ಮೈಸೂರು ಜಿಲ್ಲಾ ಗ್ರಾಮಾಂತರ ಯುವ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾದ ಸುನೀಲ್ ಜಟ್ಟಿಹುಂಡಿಯವರ ಹುಟ್ಟುಹಬ್ಬವನ್ನು ಜಟ್ಟಿಹುಂಡಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಪಠ್ಯ ಸಲಕರಣೆಗಳನ್ನು ಹಾಗೂ ಶಾಲಾ ಮಕ್ಕಳಿಗೆ ಅಡುಗೆ ಮಾಡಲು ಕುಕ್ಕರ್ ನೀಡಿ ಆಚರಣೆ ಮಾಡಲಾಯಿತು. ನಂತರ ಸುನೀಲ್ ಜಟ್ಟಿಹುಂಡಿಯವರಿಗೆ ಬೃಹತ್ ಹಾರ ಹಾಕಿ ಶಾಲಾ ಮಕ್ಕಳ ಜೊತೆಯಲ್ಲಿ ಕೇಕ್ ಕತ್ತರಿಸಿ ಸುನೀಲ್ ಜಟ್ಟಿಹುಂಡಿಯವರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ತಿಳಿಸಿದರು. ಹುಟ್ಟುಹಬ್ಬಕ್ಕೆ ಬಂದಿದ್ದ ಮೈಸೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮಾಧ್ಯಮ ವಿಭಾಗದ ಸಂಯೋಜಕರಾದ ರಾಜಪ್ಪ ಚೆಟ್ಟಿಹುಂಡಿ, ರೈತ ಮುಖಂಡ ಅರುಣ್ ಕುಮಾರ್, ಚಂದನ್ ಗೌಡ ಹಾಗೂ ಗ್ರಾಮದ ಯುವಕರು ಸುನೀಲ್ ಜಟ್ಟಿಹುಂಡಿಯವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ದೇವರು ಆಯುಸ್ಸು ಆರೋಗ್ಯ ಅಧಿಕಾರ ಕೊಟ್ಟು ಕಾಪಾಡಲೆಂದು ಹಾರೈಸಿದರು.
ನಮ್ಮ ಜಟ್ಟಿಹುಂಡಿ ಸುನಿಯವರಾದವ್ರಿಗೆ ಇವತ್ತು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಜೊತೆಗೆ ಏನಪ್ಪಾ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವದ ರಾಜ್ಯ ಮತ್ ಮತ್ತೆ ಮೈಸೂರು ಜಿಲ್ಲೆ ಎರಡಕ್ಕೂ ಕೂಡ ಇವರು ಮೀಡಿಯಾ ಅಂಡ್ ವರದಿಗಾರರಾಗಿ ರೈತ ಪರ್ವದಲ್ಲಿ ವರ್ಕ್ ಮಾಡ್ತಿದ್ದಾರೆ. ಭಗವಂತ ಇವ್ರಿಗೆ ಆಯುಸ್ಸು ಆರೋಗ್ಯ ಎಲ್ಲ ಕೊಡಲಿ. ಇವತ್ತು ಅವರು ಜಟ್ಟಿಹುಂಡಿಯಾದಂಥ ಅವ್ರದ್ದೇ ಸ್ವ ಸ್ವಗ್ರಾಮಕ್ಕೆ ಬಂದು ಇಲ್ಲಿ ಮಕ್ಕಳ ಮಕ್ಕಳ ಜೊತೆ, ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ಮಕ್ಕಳ ಜೊತೆ ಹುಟ್ಟುಹಬ್ಬವನ್ನು ಆಚರಿಸ್ಕೊತಿದ್ದಾರೆ. ಖಂಡಿತ ಆ ಮಕ್ಕಳ ಆಶೀರ್ವಾದ ನಮ್ಮ ಸುನಿಯವ್ರಿಗಿದೆ. ಸುನಿಯವರು ಮುಂದೊಂದು ದಿನ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ನಮ್ಮ ರೈತ ಪರ್ವದ ಎಲ್ಲ ಅನ್ನದಾತರ ಪರವಾಗಿ ನಮ್ಮ ಸುನಿಯವರಿಗೆ ನಾನು ಶುಭಾಶಯವನ್ನು ಕೋರ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ಜಟ್ಟಿಹುಂಡಿ ಗ್ರಾಮದಲ್ಲಿ ನಮ್ಮದೇ ಅಂತ ಸ್ವಗ್ರಾಮದಲ್ಲಿ ಇವತ್ತು ನಮ್ಮ ಪ್ರೀತಿ ಅಣ್ಣನಾದ ಸುನಿಲ್ ಅವರಿಗೆ ಒಂದು ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡಿದ್ದೀವಿ. ಅವ್ರಿಗೆ ಮುಂದಿನ ರೀತಿ ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇದೇನೀಗ ಅಭಿಮಾನಿಗಳು ನಮ್ಮ ಪ್ರೀತಿಯಿಂದ ಬಂದಿರೋರು, ನಾವೇನು ಯಾರನ್ನೂ ಇದು ಮಾಡಿಲ್ಲ, ಅವ್ರದೇ ಅಂತ ಪ್ರೀತಿ ತೋರಿಸಿದ್ದಾರೆ. ಸರಳವಾಗಿ ಆ ಹುಟ್ಟುಹಬ್ಬನ ಆಚರಣೆ ಮಾಡಿದ್ದೀವಿ. ತುಂಬ ಮುಂದಿನ ದಿನ ಇನ್ನೂ ಹೆಚ್ಚಿನ ರೀತಿ ಬೆಳೀಲಿ ಅಂತ ನಾನು ಪ್ರಾರ್ಥಿಸ್ತೀನಿ.
ಏನೇನು ಕೊಟ್ರಿ ಸರ್ ಮಕ್ಕಳಿಗೆ?
ನಾವೀಗ ಬುಕ್ಕು ಮತ್ತು ಪೆನ್ನು, ಸಿಹಿ ಮತ್ತು ಕುಕ್ಕರ್ ವಿತರಣೆ ಮಾಡಿದ್ದೀವಿ.
ಏನಂತ ಅನಿಸ್ತದೆ ಈ ಥರ ಸರ್ಕಾರಿ ಶಾಲೆ ನಿಮ್ಮ ಗ್ರಾಮದಲ್ಲಿ ಆಚರಿಸ್ಕೊಂಡಾಗ?
ಸ ಅಂದರೆ ತುಂಬ ಹೆಮ್ಮೆ ಅನಿಸುತ್ತೆ ನಮಗೆ. ಇದೇ ಥರ ನಾವು ಹಲವಾರು ನಾವು ಸಹಾಯನ ಮಾಡ್ಕೊ ಬಂದಿರೋದು. ಮುಂದಿನ ರೀತಿಯಲ್ಲಿ ನಾವು ಕೋವಿಡ್ ಟೈಮಲ್ಲಿ ನಾವು ಸಹಾಯ ಮಾಡಿದ್ದೀವಿ. ನಮ್ಮ ಹುಟ್ಟುಹಬ್ಬ ಆದಾಗ ನಾವು ಹಾಸ್ಪಿಟ್ಲಲ್ಲೆಲ್ಲ ಕೊಟ್ಟಿದ್ದೀವಿ. ಹಾಗೆ ನಮ್ಮ ಬ್ರದರ್ದುವೆ ಒಂದು ಅರ್ಥಪೂರ್ಣವಾಗಿ ಒಂದು ಶಾಲೆಯಲ್ಲಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಬಂತು. ಅದನ್ನು ಅರ್ಥಪೂರ್ಣವಾಗಿ ನಾನು ಆಚರಣೆ ಮಾಡಿದ್ದೀನಿ. ಅವ್ರಿಗೆ ಒಳ್ಳೇದಾಗಲಿ. ಮತ್ತೊಮ್ಮೆ ಅವ್ರ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೇನೆ.
ಜಟ್ಟಿಹುಂಡಿ ಸುನಿಲ್ ಅವರು ಕರ್ನಾಟಕ ರೈತ ಪರ್ವ ಸಂಘದಿಂದ ಸ್ಟೇಟ್ ಮತ್ತು ಜಿಲ್ಲಾ ಮಾಧ್ಯಮ ಸಲಹಾಗಾರರಾಗಿ ಕೆಲಸ ಮಾಡಿಕೊಂಡು ಮತ್ತು ಕಾಂಗ್ರೆಸ್ಸಿಂದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿ ತಮ್ಮದೇ ಆದಂತಹ ಸೋಷಿಯಲ್ ಸರ್ವಿಸನ್ನು ಸಮಾಜಕ್ಕೆ ಮಾಡ್ಕೊಂಡು ಬಂದಿರ್ತಾರೆ. ಅದೇ ರೀತಿ ಇವತ್ತು ಅವರ ಹುಟ್ಟುಹಬ್ಬದ ಅಂಗವಾಗಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಅಂಗನವಾಡಿ ಮಕ್ಕಳುಗಳಿಗೆ ಬುಕ್ಕು ಪೆನ್ ವಿತರಣೆ ಮಾಡುವುದರ ಮುಖಾಂತರ ಮತ್ತು ಆ ಶಾಲೆಯಲ್ಲಿ ಕುಕ್ಕರು ಪ್ರಾಬ್ಲಮ್ ಇದೆ ಅನ್ನೋದ್ರಿಂದ ಒಂದು ಕುಕ್ಕರ್ ವಿತರಣೆಯನ್ನು ಮಾಡಿ ಒಂದು ಸಾರ್ಥಕತೆಯನ್ನು ಮಾಡಿದ್ದಾರೆ. ಹಾಗಾಗಿ ಅವರು ಹುಟ್ಟುಹಬ್ಬವನ್ನು ವಿಶೇಷವಾಗಿ ಇಲ್ಲಿ ಆಚರಣೆ ಮಾಡ್ಕೊಂಡಿರೋದು ನಮಗೆ ತುಂಬ ಹೆಮ್ಮೆಯ ವಿಷಯವಾಗಿದೆ. ಮತ್ತು ಅವರು ಇದೇ ರೀತಿ ಸಮಾಜಕ್ಕೆ ಹೆಚ್ಚು ಸೇವೆಯನ್ನು ಸಲ್ಲಿಸಲಿ ಅಂತ ಹೇಳಿ ಇವತ್ತು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಒಂದ್ಸೆಕೆಂಡ್ ಹುಟ್ಟುಹಬ್ಬದ ಶುಭಾಶಯಗಳು ಜೆಟ್ಟಿಹುಂಡಿ ಸುನಿಲ್ ಅವರಿಗೆ.
ಜೆಟ್ಟುಂಡಿ ಸುನಿಲ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ಈ ಚಿಕ್ಕ ಮಕ್ಕಳಿಗೆ ತುಂಬ ಅನವರಿಕವಾಗಿ ತುಂಬ ಎಲ್ಪ್ ಮಾಡತಕ್ಕಂತಹ ಈ ಬುಕ್ಕು ಮತ್ತು ಹಾಗೂ ಪೆನ್ನು ಅವೆಲ್ಲ ಕೊಟ್ಟು, ಸಿಹಿ ಎಲ್ಲ ಕೊಟ್ಟು ಮಕ್ಕಳಿಗೆ ತುಂಬ ಆನಂದ ಪಡಿಸಿದ್ದಾರೆ. Wish you happy birthday Sunil ಅಣ್ಣವರೇ. ಹಾಗೂ ನಮ್ಮ ರಾಚಪ್ಪಣ್ಣವರು ನನ್ನ ತುಂಬ ಹಾಗೂ ಅಭಿಮಾನವಾಗಿ ನನ್ನ ಎಲ್ಲೇ ಹೋದ್ರೂ ಒಂದು ವಿಶ್ ಮಾಡ್ತಾರೆ, ಗೌರವ ಕೊಡ್ತಾರೆ. ಹಾಗೂ ಅವ್ರಿಗೂ ತುಂಬ ಧನ್ಯವಾದಗಳು ರಾಚಪ್ಪ ಅವರೇ.
ಸುನೀಲ್ ರವರು ತಮ್ಮ ಸ ವಿಭಿನ್ನವಾದ ಒಂದು ಸರಳವಾದ ಸರಳವಾದ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ನಮ್ಮೂರಿನ ಗ್ರಾಮದ ಸರ್ಕಾರಿ ಶಾಲೆಯ ಒಂದು ಅಂಗವಾಗಿ ಅಲ್ಲಿ ಸಿಹಿ ಮತ್ತು ಬುಕ್ಗಳನ್ನು ಕೊಟ್ಟು ಅವರು ಚೆನ್ನಾಗಿ ಇನ್ನು ಮುಂದೆ ಆ, ಸಮಾಜ ಸೇವೆಯನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಗ್ರಾಮದಲ್ಲಿ ಆಗಲಿ ಮತ್ತು ಯಾವುದೇ ಒಂದು ಸರ್ಕಾರಿ ಶಾಲೆಯಲ್ಲಿ ಆಗಲಿ ಅಭಿವೃದ್ಧಿಯನ್ನು ಕೊಟ್ಟು ಅವ್ರು ಚೆನ್ನಾಗಿ ಬೆಳಿಬೇಕಂತ ಕೇಳ್ಕೊಳ್ತಾ ಇದ್ದೀವಿ.